ನಮಸ್ಕಾರ, ನನ್ನ ಹೆಸರು ಚೇತನ ಆರ್ ಎಲ್. ನಮ್ಮ ತಂದೆ ಹೆಸರು ಲಿಂಗರಾಜು, ತಾಯಿ ಹೆಸರು ಜಯಮ್ಮ. ನಮ್ಮೂರು ಮಳವಳ್ಳಿ, ಮಳವಳ್ಳಿಯ ರಾಗಿಬೊಮ್ಮನಹಳ್ಳಿ ಗ್ರಾಮದವರು. ನನ್ನ ಏಜ್ ಬಂದು ಇಪ್ಪತ್ತೊಂಬತ್ತು. ನನ್ನ ವಿದ್ಯಾಭ್ಯಾಸ ಬಂದು ಬಿ ಎ. ಇದು ನನ್ನ ರೈಟ್ ಪ್ರೊಫೈಲ್, ಇದು ನನ್ನ ಲೆಫ್ಟ್ ಪ್ರೊಫೈಲ್, ಇದು ನನ್ನ ಸ್ಟ್ರೈಟ್ ಪ್ರೊಫೈಲ್, ಇದು ನನ್ನ ಬ್ಯಾಕ್ ಪ್ರೊಫೈಲ್. ನಾನಿವತ್ತು ಮಿರೇಜ್ ಕೆಮಿಲಿಯನ್ ಸ್ಟುಡಿಯೋಸ್ ರವರ ನೆಗೆಟಿವ್ ಲಾಗ್ ಅನ್ನೋ ಒಂದು ಚಿತ್ರಕ್ಕೆ ವಿಜ್ಞಾನಿಯ ಪಾತ್ರಕ್ಕೆ ಸ್ಕ್ರೀನ್ ಟೆಸ್ಟ್ನ ನಾನು ಕೊಡ್ತಾ ಇದ್ದೀನಿ. ಅಯ್ಯೋ ಛೆ ಛೆ ಛೆ, ಇಷ್ಟು ವರ್ಷಗಳ ಕಾಲ ನಾನು ಈ ಟೈಮ್ ಮಿಷನ್ನ ಕಂಡುಹಿಡಿದು ಸಂಶೋಧನೆ ಮಾಡಿದ್ದೀನಿ. ನಮ್ಮ ಜನಗಳಿಗೆ ಒಂದೂ ಅರ್ಥ ಆಯ್ತಾ ಇಲ್ಲ, ನನ್ನ ಅರೆ ಹುಚ್ಚ ಅಂತಾರೆ. ಈ ಟೈಮ್ ಮಿಷಿನ್ ಮುಖಾಂತರ ನಾನು ಕಂಡಿಡಿದು ನಾನು ಏನು ಅನ್ನೋದನ್ನ ನಮ್ಮ ಜನಗಳಿಗೆ ನಿರೂಪಿಸೇ ನಿರೂಪಿಸ್ತೀನಿ. ಛೇ, ನನ್ನ ರಿಸರ್ಚ್ನ ಯಾರೂ ಒಪ್ಕೊಂತ ಇಲ್ಲ. ನಾನು ಕಂಡಿಡಿದ್ರೆ ಟೈಮ್ ಮಿಷನ್ ಯೂಸ್ ಮಾಡ್ಕೊಂಡು ಸಮಯದಲ್ಲಿ ಹಿಂದೆ ಮುಂದೆ ಹೋಗ್ಬೋದು. ಅದನ್ನು ಹೇಳಿದ ಜನಗಳು ನನ್ನ ಹುಚ್ಚ ಅಂತ ಆಡ್ಕೋತಿದ್ದಾರೆ. ಹೇಗಾದರೂ ಎಕ್ಸ್ಪೆರಿಮೆಂಟ್ನ ಮಾಡಿ ಇಡೀ ಜಗತ್ತಿಗೆ ನಾನೇನು, ನನ್ನ ರಿಸರ್ಚ್ ಏನು ಅಂತ ಪ್ರೂವ್ ಮಾಡೇ ಮಾಡ್ತೀನಿ. ನಮಸ್ಕಾರ, ಮಿರೇಜ್ ಕೆಮಿಲಿಯನ್ ಸ್ಟುಡಿಯೋಗೆ ಬಂದಿದ್ದೆ. ಇಲ್ಲಿ ಸ್ಕ್ರೀನ್ ಟೆಸ್ಟ್ನ ಮಾಡಿದ್ರು. ನಾವು ಸ್ಟಾರ್ಟಿಂಗ್ ಇಲ್ಲಿ ಬಂದಾಗ ಡೈರೆಕ್ಟರ್ ಹೇಗಿರ್ತಾರೋ, ಹೇಗೆ ಮಾತಾಡ್ತಾರೋ, ಹೇಗೆ ನಡ್ಕೊತಾರೋ ಅಂತ ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ ಬಂದಮೇಲೆ ಆಡಿಷನ್ ಅಂದ್ರೆ ಏನು ಯಾವ ರೀತಿ, ಸ್ಕ್ರೀನ್ ಟೆಸ್ಟ್ ಅಂದ್ರೆ ಯಾವ ರೀತಿ ಮಾಡ್ತಾರೆ, ಮತ್ತು ಇಲ್ಲಿನ ಜಾಗಗಳು ಹೇಗಿರುತ್ತೆ, ಮೊದಲು ಭಯ ಇತ್ತು. ಬಟ್ ಇಲ್ಲಿ ಆಡಿಷನ್ನು ಮತ್ತು ಸ್ಕ್ರೀನ್ ಟೆಸ್ಟ್ ಕೊಟ್ಟ ಮೇಲೆ ನನ್ನೊಳಗಿರೋ ನಿಜವಾದ ಕಲಾವಿದ ಆಚೆ ಬಂದ. ಸೊ ಈ ಥರ ಇನ್ನೂ ತುಂಬ ಜನ ಆರ್ಟಿಸ್ಟ್ಗಳು ಬೇಕಾಗಿದ್ದಾರೆ. ಇದು ಒಳ್ಳೆಯ ಪ್ಲ್ಯಾಟ್ಫಾರ್ಮು ಈ ಎಮ್ ಸಿ ಸ್ಟುಡಿಯೋ ಅನ್ನೋದು. ದಯವಿಟ್ಟು ಇದನ್ನು ಬಂದು ಎಲ್ಲರೂ ಯೂಸ್ ಮಾಡ್ಕೊಳ್ಳಿ.